Hello, ಎಲ್ರಿಗೂ ನಮಸ್ಕಾರ. My name is Imran Sardhariya. I am the choreographer of movie Martin. I have done two songs. ಎರಡು ಸಾಂಗ್ ಮಾಡಿದ್ದೀನಿ. ಒಂದು very beautiful and very stylish special song with Georgia Andriana, which is a dancing Arabic number.
Seventeen days ನಾವು ಈ ಸಾಂಗ್ನ ಶೂಟ್ ಮಾಡಿರೋದು. Seventeen days actually call sheet ಜಾಸ್ತಿ ಇದೆ ಅದರಲ್ಲಿ. ಒಂದೊಂದು ದಿವಸ ಒಂದೊಂದು ಲೊಕೇಶನ್ಸಲ್ಲಿ ಆ ಥರ ಶೂಟ್ ಮಾಡಿದ ಅಂಥ ಸಾಂಗ್ ಇದು. ಹೈ ಬಜೆಟ್ ಸಾಂಗೇ. ನೀವು ರೆಗ್ಯುಲರ್ ನನ್ನ ಲೈಫ್ ಟೈಮಲ್ಲಿ ನನ್ನ ಜ ನನ್ನ ಜೀವನದಲ್ಲೇ ಆ, ಅತಿ ದೊಡ್ಡ ಸಾಂಗ್ ಮುಂದೆ ಮಾಡ್ತೀನಲ್ವೋ ಗೊತ್ತಿಲ್ಲ ನಾನು. ಈ ಥರ ಈ ಥರ ಬಜೆಟ್ ಸಾಂಗು, ಈ ಥರ ದೊಡ್ಡ ಸಾಂಗು ಮಾಡ್ತೀನಲ್ವೋ ಗೊತ್ತಿಲ್ಲ. ಬಟ್ ಇದು ಒಂದು ಏನಂತಾರೆ, ಒಂದು ಸಿನಿಮಾನೇ ತೆಗಿಬೋದು ಈ ಸಾಂಗಲ್ಲಿ. ಈ ಸಾಂಗ್ ಮಾಡಿರೋ ಬಜೆಟಲ್ಲಿ ಒಂದು ಸಿನಿಮಾನೇ ತೆಗಿಬೋದು. ಅಷ್ಟು ದೊಡ್ಡ ಸಾಂಗ್ನ, ಅಷ್ಟು ದೊಡ್ಡ ಸ ಇದನ್ನು ನಾವು ಈ ಸಾಂಗಲ್ಲಿ ಯೂಸ್ ಮಾಡಿದ್ದೀವಿ.
Actually, preparations for this song was not easy. ಅಂದರೆ ಇದು ಇದು ಕ್ಯಾಮ್ರಾ ಇದೆ ಅಂತ ಹೇಳ್ತಾ ಇಲ್ಲ, but it was a big challenge for us because almost ನಾವು ಇಡೀ ಇಂಡಿಯಾನ ಹುಡ್ಕಾಡಿದ್ವಿ ಆ ಪಾಯಿಂಟ್ ಆಫ್ ಟೈಮಲ್ಲಿ, and we were looking out for something very, as I said, fresh, but also something very new. So then we found this girl called Georgia. Steps ಇರಲಿ ಅಥವಾ ಅದರದ್ದು ಕನೆಕ್ಟೆಡ್ ಆಗಿರೋದು ಫಾರ್ಮೇಷನ್ಸ್ ಇರಲಿ ಅಥವಾ ಲಿಪ್ ಸಿಂಕ್ ಇರಲಿ, ಎಕ್ಸ್ಪ್ರೆಷನ್ಸ್ ಇರಲಿ, every bit and inch of it ಅವರು ತುಂಬ ತುಂಬ ಪಾಸಿಟಿವ್ಲಿ ಅಡಾಪ್ಟ್ ಮಾಡ್ಕೊಂಡ್ರು ಆ, ಆ ಒಂದು ವಿಷಯನ. So that is what ins instigated me also, that when she is ready to give her best, why not is that we should also create something which is very unpredictable.
ಆ, ಇವಾಗ ಒಂದು ಟ್ರೈಲರು, ಒಂದು ಟೀಸರು ನೋಡಿದಾಗ ನಿಮಗೆ ಏನು ಅನ್ಸುತ್ತೆ, ಓ ಏನು ಹಿಂಗಿದೆ ಅಂತ ಹೇಳ್ತಾರಲ್ಲ, ಅದೇ ಥರನೇ ಒಂದು ಸಾಂಗ್ ಇರುತ್ತೆ. ಆ, ಈ ಈ ಪರ್ಟಿಕ್ಯುಲರ್ ಈ ಸಾಂಗು ಮೂರು ಸೆಟ್ಟು ಇಲ್ಲ ಒಂದು ನಾಲ್ಕು ಸೆಟ್, ಅಮ್ಮಮ್ಮ ಅಂದರೆ ನಾಲ್ಕು ಸೆಟ್ ಹಾಕ್ತಾರೆ. ಒಂದು ಐವತ್ತು ಜನ ಆ, ಇಟ್ಕೊಂಡು, ಇಲ್ಲ ನೂರು ಜನ, ನೂರೈವತ್ತು, ಇನ್ನೂರು ಜನ ಇಟ್ಕೊಂಡು ಮಾಡ್ತೀವಿ, ಸಾಂಗ್ ಕೊರಿಯೋಗ್ರಾಫ್ ಮಾಡ್ತೀವಿ. ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿ ಅದನ್ನೇ ನಮ್ಗೆ ದೊಡ್ಡದು ಅನಿಸುತ್ತೆ. ಬಟ್ ಈ ಈ ಈ ಸಾಂಗ್ ಹಾಗಲ್ಲ ಇದು, ಆ, ನಾವು ಮಾಡಿರೋದು ಈ ಸಾಂಗ್ನ.
ಈ ಓಪನಿಂಗ್ ಸಾಂಗ್ ಸೀಕ್ವೆನ್ಸಲ್ಲಿ ಒಂದು ಥರ್ಟಿ ಥರ್ಟಿ ಫೈವ್ ಸೆಕೆಂಡ್ಸ್ ಒಂದು ಬಿಟ್ ಬರುತ್ತೆ, where she has to be back open and we have to do a tattoo. And when I told her that idea, she really loved it. She said, ನಾನು ನಾನು ಅನ್ಕೊಂತ ಇದ್ದೆ ದಟ್ ಅವ್ರು ಏನಾದರೂ ಅಬ್ಜೆಕ್ಷನ್ ಮಾಡ್ತಾರಾ, ಇಲ್ಲ ಬೇಡ ನಾನು ಇದನ್ನು ಮಾಡಲ್ಲ, but she was so open to the idea and she was so positive about it that you know ನಾವು ಒನ್ ಸ್ಟೆಪ್ ಮುಂದಕ್ಕೆ ಹೋಗಿ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಇನ್ನೊಂದು ಸಾಂಗ್ ಈ ಸಿನಿಮಾದು ಜೀವ ನೀನೆ ಜೀವ ನೀನೆ ಅಂತ. ಇದಕ್ಕಿಂತ ಮುಂಚೆ ಇರೋ ಸಾಂಗ್ ಚಾಲೆಂಜ್ ಇದ್ರೆ ಇದು ಚಾಲೆಂಜ್ ಅವರಪ್ಪ. Both of them look like a dream. Dhruva ಅವರು plus Vaibhavi, both of them complement each other beautifully.
ವಿಜುವಲ್ಸ್ಗೆ ನಮಗೆ ಜೀವ ಕೊಟ್ಟಿರೋದೇ ಪ್ರೊಡ್ಯೂಸರು. ಇಷ್ಟು ವಿಜುವಲ್ಸನ್ನ ಇಷ್ಟು ನಿಮ್ಗೆ ಗ್ರ್ಯಾಂಡಾಗಿ ಕಾಣಬೇಕು ಅಂದರೆ ಎಲ್ಲ ಗೋಸ್ಟ್ ಕ್ರೆಡಿಟ್ಸ್ ಎಲ್ಲ ಪ್ರೊಡ್ಯೂಸರ್ಗೆ ಹೋಗಬೇಕು. ಇದೆಲ್ಲ ಏನೇ ಇದ್ರೂ ಧ್ರುವ ಸರ್ ಹೆಂಗೆ ಅಂದರೆ ಒಂದು ಒಂದು ಮಗು ಥರನೇ ಹೇಳ್ಬೇಕಂದ್ರೆ ಅವರು ಜಾ ಏ- ಏನಂದ್ರೆ ಕೆಲ್ಸಕ್ಕೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಕೆಲಸ ತಗೊಂತಾರೆ ನಮ್ಮ ಹತ್ರ ಅವರು Dhruva sir.
To shoot love is for me basically ಒಂದು ರೊಮ್ಯಾಂಟಿಕ್ ಸಾಂಗ್ ಅಥವಾ ಲವ್ ಸಾಂಗ್ ಅಥವಾ ಡುಯೆಟ್ ಸಾಂಗ್ ಶೂಟ್ ಮಾಡಬೇಕು ಅಂದರೆ ನಾವು ಅದನ್ನು ಈಗ ನಾವು ಸ್ಟೆಪ್ಸ್ ಮಾಡ್ಕೊಂಡು ಬಂದಿದ್ದೀವಿ, ನಾವು ಫಾರ್ಮೇಷನ್ಸ್ ಮಾಡಿದ್ದೀವಿ, ಡಾನ್ಸ್ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ. But here the emotions have to complement each other. ಆ ಇಮೋಷನ್ಸ್ ಕಾಂಪ್ಲಿಮೆಂಟ್ ಮಾಡೋಕ್ಕೆ ಒಬ್ರು ಹೀರೋ, ಒಂದು ಹೀರೋಯಿನು, ಅವ್ರ ಕ್ಯಾರೆಕ್ಟರ್ ಪ್ರಕಾರ they have to perform. ನಾನು ಹೇಳ್ಕೊಡೋಕ್ಕಾಗಲ್ಲ ಅದನ್ನು. And I never told both of them that what to do and what not to do.
Dedication ಇದೆಯಲ್ಲ ಧ್ರುವ ಸರ್ದು, ಒಂದು ಡೆಡಿಕೇಶನ್ ಇದೆಯಲ್ಲ, ಆ, ಧ್ರುವ ಸರ್ನ ನೀವು ಬೇರೆ ರೇಂಜ್ಗೆ ಬೇರೆ ಲೆವೆಲ್ಗೆ ನೋಡ್ಬೋದು ಈ ಸಿನಿಮಾದಲ್ಲಿ. ಆ, ಅಷ್ಟು ಮಟ್ಟಿಗೆ kannada ಸಿನಿಮಾ kannada ಇಂಡಸ್ಟ್ರಿಯಲ್ಲಿ ಎಲ್ಲನೂ ಬ್ರೇಕ್ ಮಾಡಿ ದೊಡ್ಡ ಮಟ್ಟಕ್ಕೆ ಈ ಸಿನಿಮಾ ಮಾರ್ಟಿನ್ ಸಿನಿಮಾ ಆಗತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.